ನಾನೊಂದು ಸಂಪ್ರದಾಯಸ್ಥ ಕುಟುಂಬದಿಂದ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ನಮ್ಮ ಮನೆಯಲ್ಲಿ ನಡ್ಕೊಂಡು ಬಂದಿರೋ ಒಂದು ಪದ್ಧತಿ ಏನಂದ್ರೆ, ತಿಂಗಳಲ್ಲಿ ಕೆಲವು ದಿನ ಹೆಣ್ಣು ಮಕ್ಕಳು ದೇವರ ಕೋಣೆಗೆ ಅಥವಾ ದೇವಸ್ಥಾನಕ್ಕೆ ಹೋಗೋದಂತೂ ದೂರದ ಮಾತು, ಅಡಿಗೆ ಮನೆಗೂ ಹೋಗಬಾರ್ದು ಅನ್ನೋ ಸಂಪ್ರದಾಯ ಇತ್ತು. ಇಂಥ ನಂಬಿಕೆ ಬಹುಶಃ ತುಂಬ ಮೊದಲಿನಿಂದಲೂ ನಡ್ಕೊಂಡು ಬರ್ತಿದೆ. ಆದರೆ ಕಳೆದ ಕೆಲವು ವರ್ಷಗಳಿಂದ ನಮ್ಮ ಮನೆಯಲ್ಲಿರೋ ನನ್ನ ಪೀಳಿಗೆಯ ಹುಡುಗಿಯರು ಇಂಥ ಸಂಪ್ರದಾಯಗಳನ್ನು ಅನುಸರಿಸೋದನ್ನ ನಿಲ್ಲಿಸಿಬಿಟ್ಟಿದ್ರು. ಇತ್ತೀಚೆಗೆ ಏನಾಯ್ತಂದ್ರೆ, ಒಬ್ಬರು ಯಾರೋ ತುಂಬ ಪ್ರಖ್ಯಾತವಾಗಿರೋ ಒಬ್ರು ಗುರೂಜಿಗಳಿದ್ದಾರೆ, ಅವರ ಒಂದು ವಿಡಿಯೋ ಬಂತು. ಅದರಲ್ಲಿ ಅವರು ತಮ್ಮ ಕಡೆಯಿಂದ ಯಾವುದೋ ದೊಡ್ಡ ವೈಜ್ಞಾನಿಕ ಕಾರಣ ಕೊಟ್ಟು ಏನು ಅರ್ಥ ಮಾಡಿಸೋಕೆ ನೋಡಿದ್ರಂದ್ರೆ, ಪೀರಿಯಡ್ಸ್ ನಡೆಯುವಂತಹ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ದೇವರ ಕೋಣೆ, ದೇವಸ್ಥಾನ ಇತ್ಯಾದಿ ಕಡೆಗೆಲ್ಲ ಹೋಗಬಾರ್ದು ಅಂತ. ಮತ್ತೆ ಹೇಳ್ತಿದ್ದಾರೆ. ಆ ವಿಡಿಯೋ ಇಂಗ್ಲಿಷ್ನಲ್ಲಿತ್ತು, ಆದರೆ ಅದರ ಹಿಂದಿ ಅನುವಾದ ಕೂಡ ಬಂತು. ಅದನ್ನು ನನ್ನ ಅಮ್ಮ ನೋಡಿಬಿಟ್ಟರು. ಅಮ್ಮ ಅದನ್ನು ನೋಡಿದಾಗಿನಿಂದ ಪ್ರಶ್ನೆ ಕೇಳ್ತಿರೋ ಈ ಸಹೋದರಿಗೆ ತೊಂದರೆ ಕೊಡೋಕೆ ಶುರು ಮಾಡಿದ್ದಾರಂತೆ ಮನೆಯ ಹಳೆಯ ಸಂಪ್ರದಾಯಗಳ ಬಗ್ಗೆ. ಅಮ್ಮನ ಹಳೆಯ ಹಠಮಾರಿತನವೇನಿತ್ತೋ ಅದೀಗ ಮತ್ತೆ ಎದ್ದು ಕೂತಿದೆ. ಈಗ ಅಮ್ಮ ಇವರಿಗೆ ಏನು ಹೇಳ್ತಿದ್ದಾರಂದ್ರೆ, ನಮ್ಮ ಹಳೆಯ ಸಂಪ್ರದಾಯವೇನಿತ್ತೋ ಅದು ತಪ್ಪಾಗಿರಲಿಲ್ಲ. ಈಗ ದೊಡ್ಡ ಗುರುಜಿಯವರು ಕೂಡ ನಮ್ಮ ಹಳೆಯ ಸಂಪ್ರದಾಯದ ಪರವಾಗಿ ಮಾತನಾಡ್ತಿದ್ದಾರೆ, ಅದು ಕೂಡ ಇಂಗ್ಲಿಷ್ನಲ್ಲಿ. ಹಾಗಾಗಿ ನನ್ನ ಅಮ್ಮನಿಗೆ ತಿಳಿ ಹೇಳೋದಕ್ಕೆ ನನ್ನ ಹತ್ರ ಸರಿಯಾದ ತರ್ಕಗಳು ಉಳಿದಿಲ್ಲ. ಅಮ್ಮ ಅಷ್ಟೇ ಅಲ್ಲದೆ ಚಿಕ್ಕಮ್ಮ, ದೊಡ್ಡಮ್ಮ ಕೂಡ ಇದರಲ್ಲಿ ಸೇರಿಕೊಂಡಿದ್ದಾರೆ. ತಿಂಗಳಲ್ಲಿ ಕೆಲವು ದಿನ ಮಹಿಳೆಯರು ಅಪವಿತ್ರ ಆಗಿಬಿಡ್ತಾರಂತೆ, ಅವರು ದೇವಸ್ಥಾನಕ್ಕೆ ಹೋಗಬಾರದಂತೆ. ಈ ಮಾತಿನಲ್ಲಿ ಏನಾದ್ರೂ ಸತ್ಯವಿದೆಯಾ ಅಂತ ಕೇಳ್ತಿದ್ದಾರೆ. ಇಲ್ಲಮ್ಮ, ಈ ತರಹದ ಮಾತುಗಳಲ್ಲಿ ಯಾವುದೇ ತಾತ್ವಿಕತೆಯೇ ಇಲ್ಲ. ದೇಹ ಎಂದಾದರೂ ದೇವಸ್ಥಾನಕ್ಕೆ ಹೋಗುತ್ತಾ? ನೀವು ದೇವಸ್ಥಾನಕ್ಕೆ ಹೋಗೋದು ದೇಹದ ಕಲ್ಯಾಣಕ್ಕೋಸ್ಕರನಾ?
ದೋಷಗಳಿರೋದು ಮನಸ್ಸಿನಲ್ಲಿ ತಾನೇ? ನೀವು ದೇವಸ್ಥಾನಕ್ಕೆ ಹೋಗೋದು ಮನಸ್ಸಿನ ದೋಷಗಳ ನಿವಾರಣೆಗೆ. ಶರೀರದ ದೋಷ ನಿವಾರಣೆಗಾಗಿ ಆಸ್ಪತ್ರೆಗೆ ಹೋಗಬೇಕಾಗತ್ತೆ. ಶರೀರದಲ್ಲಿ ಏನಾದರೂ ವಿಕಾರಗಳಿದ್ರೆ ಅದನ್ನ ಸರಿಪಡಿಸೋದಕ್ಕೆ ನೀವು ಎಲ್ಲಿ ಹೋಗ್ತೀರಿ? ಆಸ್ಪತ್ರೆಗೆ. ದೇವಸ್ಥಾನ ಅಂದ್ರೆ ಮನಸ್ಸಿನ ವಿಕಾರಗಳನ್ನ ಸರಿಪಡಿಸೋ ಜಾಗ. ಶರೀರದಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ, ಅದಕ್ಕೂ ಮತ್ತೆ ಈ ದೇವಾಲಯಕ್ಕೆ ಹೋಗೋದಕ್ಕೂ ಹೋಗದೇ ಇರೋದಕ್ಕೂ ಏನ್ ಸಂಬಂಧ? ಯಾವುದೇ ಸಂಬಂಧವಿಲ್ಲ, ಒಂದೇ ಒಂದು ಪ್ರತಿಶತ ಕೂಡ ಇಲ್ಲ. ಅತ್ಯಂತ ಮೂರ್ಖತನದಿಂದ ಕೂಡಿರೋ ಪದ್ಧತಿ ಇದು. ಯಾಕೆ ಇವತ್ತಿಗೂ ಹೆಣ್ಮಕ್ಳು ಇಂಥ ಮಾತನ್ನ ನಂಬ್ತಾರೆ ಅನ್ನೋದೇ ಅರ್ಥವಾಗಲ್ಲ. 4-5 ದಿನ ಎಲ್ಲಿಗೂ ಹೋಗ್ಬಾರ್ದಂತೆ, ದೇವಾಲಯಕ್ಕೂ ಅಡಿಗೆ ಮನೆಗೂ ಹೋಗ್ಬಾರ್ದಂತೆ. ಏನೋ ಗೊತ್ತಿಲ್ಲ, ಬಹುಶಃ ಈ 5 ದಿನ ಅಡಿಗೆ ಮಾಡೋದು ತಪ್ಪಿತು ಅಂತ ಇವತ್ತಿನವರೆಗೂ ನಂಬ್ತಾ ಬಂದಿರಬಹುದೇನೋ. ಹಾಗಾದ್ರೆ ಒಳ್ಳೇದಲ್ವಾ? ನಂಬಿದ್ರೂ ಪರವಾಗಿಲ್ಲ. ಪುರುಷರು ಹೇಳಿದ್ದು ತುಂಬಾ ಮೂರ್ಖತನದ್ದೇ ಆದ್ರೂ ಈ ನೆಪದಲ್ಲಿ 5 ದಿನ ಅಡಿಗೆ ಮಾಡೋದು ತಪ್ಪಿತಲ್ಲ, ಸಾಕು. 5 ದಿನ ನಾವು ಹೊಲಸಾಗ್ತೀವಿ, ಅಡಿಗೆ ಮಾಡೋದಕ್ಕಾಗಲ್ಲ, ನೀವೇ ಮಾಡಿ ಅಡಿಗೆ ಅಂದರಾಯ್ತು. ಆದ್ರೆ ಸರಿ, ಇದುವರೆಗೇನೋ ತಮಾಷೆಯ ಮಾತಾಯ್ತು. ಆದ್ರೆ ಇದರ ಹಿಂದಿರುವ ತಾತ್ಪರ್ಯ ನೋಡಿದ್ರೆ ಅದು ನಿಜಕ್ಕೂ ವಿಷಾದಕರ. ಹೇಗೆ ಇಂತಹ ಮಾತುಗಳನ್ನು ನಂಬಬಹುದು? ಮತ್ತು ನಿಮ್ಮ ಹೆಣ್ಣು ಮಕ್ಕಳ ಮೇಲೆ ಇಂಥದ್ದನ್ನೆಲ್ಲ ಹೇರಬಹುದು ನೀವು? ಆಮೇಲೆ ನಿಮ್ಮ ಹೆಣ್ಣು ಮಕ್ಕಳು ಧರ್ಮದ ವಿರುದ್ಧ ಹೋದ್ರೆ ನಿಮಗೆ ಆಗ ಆಶ್ಚರ್ಯವಾಗತ್ತೆ, ವಿಷಾದವಾಗತ್ತೆ. ಅಯ್ಯೋ, ಇವತ್ತಿನ ಪೀಳಿಗೆ ಧರ್ಮವನ್ನ ಗೌರವಿಸೋದಿಲ್ಲ ಅಂತೆಲ್ಲ ನೀವು ಹೇಳ್ತೀರಿ. ನೀವು ಧರ್ಮದ ಹೆಸರಿನಲ್ಲಿ ಇಂಥ ಅರ್ಥಹೀನ ಸಂಗತಿಗಳನ್ನ ನಿಮ್ಮ ಹೆಣ್ಣು ಮಕ್ಕಳಿಗೆ ಹೇಳ್ತೀರಿ. ಆಮೇಲೆ ಅವರು ಧರ್ಮಕ್ಕೆ ಗೌರವ ಕೊಡಲಿ ಅಂತ ನಿರೀಕ್ಷೆ ಮಾಡ್ತೀರಿ. ಆಮೇಲೆ ನೀವು ಯಾವ್ಯಾವ್ದೋ ಗುರುಜಿಯ ವಿಡಿಯೋಗಳನ್ನ ಹೆಣ್ಣು ಮಕ್ಕಳಿಗೆ ತೋರಿಸ್ತೀರೋ ಗೊತ್ತಿಲ್ಲ. ಇತ್ತೀಚೆಗೆ ಒಂದು ಹೊಸ ಥರದ ಟ್ರೆಂಡ್ ಶುರುವಾಗಿದೆ. ಏನಂದ್ರೆ, ಹಳೆಯ ಕಾಲದ ಕೆಲಸಕ್ಕೆ ಬಾರದ ಅರ್ಥವಿಲ್ಲದ ಸಂಪ್ರದಾಯಗಳನ್ನ ಯಾವುದೋ ತಳಬುಡವಿಲ್ಲದ ಕುತರ್ಕಗಳಿಂದ ಸರಿ ಅಂತ ಸಾಧಿಸೋದು. ಮತ್ತು ಹಾಗೇನಾದ್ರೂ ತರ್ಕ ಕೊಡ್ತಾ ಇರ್ಬೇಕಾದ್ರೆ ಅದರಲ್ಲಿ ಎರಡೋ ಮೂರೋ ಸೈಂಟಿಫಿಕ್ ಪದಗಳನ್ನ ಸೇರಿಸಿಬಿಟ್ಟರೆ ಸಾಕು, ನೋಡ್ರಿ ಎಷ್ಟು ಸರಿಯಾಗಿ ಹೇಳ್ತಿದ್ದಾರೆ, ನಮ್ಮ ಹಳೆಯ ಸಂಪ್ರದಾಯಗಳು ಎಲ್ಲಕ್ಕಿಂತ ಶ್ರೇಷ್ಠ ಅನ್ನೋದನ್ನ ಸಾಬೀತುಪಡಿಸಿ ಹೇಳ್ತಿದ್ದಾರೆ ಅಂತ ಅನ್ಸೋಕೆ ಶುರುವಾಗತ್ತೆ. ಜನ ಒಮ್ಮೆಲೆ ಗರ್ವದಿಂದ ಉಬ್ಬಿ ಹೋಗ್ತಾರೆ, ಎದೆ ಉಬ್ಬಿಸಿಕೊಂಡು ಹೇಳ್ತಾರೆ, ನೋಡಿದ್ರ, ನಮ್ಮ ಸಂಸ್ಕೃತಿಯಲ್ಲಿರೋದಕ್ಕಿಂತ ಶ್ರೇಷ್ಠವಾದ್ದು ಯಾವುದೂ ಇರೋಕೆ ಸಾಧ್ಯವೇ ಇಲ್ಲ. ಸ್ವಾಮಿ, ಈ ಪರಂಪರೆಗಳು ಯಾರ ಮೂಲಕ ಬರ್ತಾ ಇವೆಯೋ ಅವರು ಮಹಾನ್ ವಿಜ್ಞಾನಿಗಳಾಗಿದ್ರು. ನಿಮ್ಮ ದೇಶದ ನಿಜವಾದ ವಿಜ್ಞಾನಿಗಳ ಹೆಸರುಗಳೇ ನಿಮಗೆ ಗೊತ್ತಿರಲಿಕ್ಕಿಲ್ಲ. ನಾನು ಪ್ರಾಚೀನ ಭಾರತದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆರ್ಯಭಟ್ಟನ ಹೆಸರು ಗೊತ್ತಾ ಅಂತ ಕೇಳಿದ್ರೆ ನಿಮಗೆ ಗೊತ್ತಿರಲ್ಲ. ಸುಶ್ರುತನ ಹೆಸರು ಗೊತ್ತಾ ಅಂತ ನಾನು ಕೇಳಿದ್ರೆ ಅದು ಗೊತ್ತಿರೋದಿಲ್ಲ. ಮತ್ತೆ ಹಾಗ್ ನೋಡಿದ್ರೆ ಅವರೇ ನಿಜವಾದ ಅರ್ಥದಲ್ಲಿ ವಿಜ್ಞಾನಿಗಳು.
ಆದರೆ ಪ್ರಾಚೀನ ಭಾರತದ ಹೆಸರಿನಲ್ಲಿ ನಿಮಗೆ ಗೊತ್ತಿರುವುದೆಲ್ಲ ಬರೀ ಇಂಥ ಮೌಢ್ಯತನವೇ. ಮತ್ತು ನೀವು ಇವುಗಳನ್ನೆಲ್ಲ ಇವತ್ತು ಸೈಂಟಿಫಿಕ್ ಎಂದು ಸಾಬೀತುಪಡಿಸೋದಕ್ಕೆ ಆತುರರಾಗಿರ್ತೀರಿ. ಮತ್ತು ಇದನ್ನ ಮಾಡೋದಕ್ಕಂತಲೇ ಕೆಲವು ಸ್ಯೂಡೋ ಸೈನ್ಸ್ ಗುರುಜಿಗಳು ನಿಮಗೆ ಸಿಗ್ತಾರೆ. ಅವರು ಕೂಡ ಹೌದು ಹೌದು ಖಂಡಿತ ಸರಿಯಿದೆ ಅಂತ ತಲೆ ಅಲ್ಲಾಡಿಸ್ತಾ ಇರ್ತಾರೆ. ವಾಸ್ತವಿಕವಾಗಿ ಪ್ರಾಚೀನ ಭಾರತದ ಗೌರವವೇನು ಆ ಬಗ್ಗೆ ನಿಮಗೇನೂ ಗೊತ್ತಿಲ್ಲ. ದರ್ಶನಶಾಸ್ತ್ರದಲ್ಲಿ ಯಾವ ಶ್ರೇಷ್ಠ ಭಾರತೀಯ ತತ್ವಜ್ಞಾನಿಗಳಿದ್ರು ನಿಮಗೆ ಗೊತ್ತಿರೋದಿಲ್ಲ. ನಾಟ್ಯಶಾಸ್ತ್ರದಲ್ಲಿ ಶ್ರೇಷ್ಠರು ಯಾರಿದ್ದರು ಅಂತ ಕೇಳಿದ್ರೆ ನಿಮಗೆ ಗೊತ್ತಿರೋದಿಲ್ಲ. ಯಾವ ಸಾಹಿತಿಗಳಿದ್ರು ನಿಮಗೆ ಗೊತ್ತಿಲ್ಲ. ಯಾವ ವಿಜ್ಞಾನಿಗಳಿದ್ರು, ಯಾವ ಗಣಿತಜ್ಞರಿದ್ರು ಏನೊಂದು ನಿಮಗೆ ಗೊತ್ತಿಲ್ಲ. ವೈದ್ಯಶಾಸ್ತ್ರದಲ್ಲಿ ಪರಿಣಿತರು ಯಾರಿದ್ರು ಅದು ಕೂಡ ನಿಮಗೆ ಗೊತ್ತಿಲ್ಲ. ಭಾರತ ಇವೆಲ್ಲ ಕ್ಷೇತ್ರಗಳಲ್ಲೂ ತುಂಬಾ ಪ್ರಗತಿ ಸಾಧಿಸಿತ್ತು. ವಿಜ್ಞಾನದಲ್ಲಿ ಭಾರತವು ಉತ್ತುಂಗದ ಸ್ಥಿತಿಯಲ್ಲಿತ್ತು. ನಾನು ನಿಜವಾದ ವಿಜ್ಞಾನದ ಬಗ್ಗೆ ಮಾತಾಡ್ತಿದ್ದೀನೇ ಹೊರತು ಭಾರತೀಯರು ಹಳೆಯ ಕಾಲದಲ್ಲಿ ತಾಮ್ರವನ್ನ ಮುಟ್ಟಿ ಚಿನ್ನ ಮಾಡ್ತಿದ್ರು ಅನ್ನೋ ಥರದ ವಿಜ್ಞಾನದ ಬಗ್ಗೆ ಅಲ್ಲ. ಇವತ್ತು ಪ್ರಾಚೀನ ಭಾರತೀಯ ವೈಜ್ಞಾನಿಕತೆಯ ವಿಚಾರದಲ್ಲಿ ಇಂಥ ಸಂಗತಿಗಳೇ ನಡೀತಾ ಇವೆ. ಹೇಳ್ತಾರೆ, ಸರ್, ಈ ಅಟಾಮಿಕ್ ಎನರ್ಜಿಯನ್ನ ಅಮೆರಿಕ ಈಗಷ್ಟೇ ಕಂಡುಕೊಂಡಿದೆ, ನಮ್ಮಲ್ಲಿ 10,000 ವರ್ಷಗಳ ಮುಂಚೆಯೂ ಅಟಾಮಿಕ್ ಎನರ್ಜಿ ಇತ್ತಂತೆ. ಒಬ್ರು ಮಹಾನುಭಾವರು ಬಂದಿದ್ರು. ಅಲ್ಲಿ ಅಮೆಜಾನ್ನ ಅಲೆಕ್ಸಾ ಇಡಲಾಗಿತ್ತು. ಯಾರಾದ್ರೂ ಅದಕ್ಕೆ ಎಂಥಿಂಥ ಹಾಡು ಕೇಳಿಸು ಅಂತ ಹೇಳಿದ್ರೆ ಆಗ ಅದು ಹಾಡು ಹಾಕತ್ತೆ. ಅದನ್ನ ನೋಡಿ ಈ ಮನುಷ್ಯ ಇದರಲ್ಲೇನಿದೆ ಅಂಥ ಮಹಾ ಅಂತ ಹೇಳಿ ಬಿಡೋದೆ. ಮತ್ತೆ ಇವೆಲ್ಲ ಸಂಗತಿಗಳು ನಮ್ಮ ರಾಮಾಯಣ ಮಹಾಭಾರತಗಳಲ್ಲಿ ಮೊದಲಿನಿಂದಲೂ ಇವೆ. ಅಲ್ಲಿ ಯಾವುದೇ ವಸ್ತುವಿಗೆ ಅದನ್ನ ಮಾಡು ಅಂದ್ರೆ ಅದು ತಕ್ಷಣವೇ ಮಾಡ್ತಿತ್ತು. ಈ ಅಲೆಕ್ಸಾ ಹಾಡು ಹಾಡೋದನ್ನ ಮಾತ್ರ ಮಾಡುತ್ತೆ. ನಮ್ಮ ದೇವತೆಗಳು ಕಲ್ಲಿಗೆ ಮೇಲೆ ಹಾರು ಅಂತ ಹೇಳಿದ್ರೆ ಕಲ್ಲು ಕೂಡ ಹಾಡ್ತಿತ್ತು. ನೋಡಿ, ಇವತ್ತಿನ ಅಮೆರಿಕಾದವರಿಗೆ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೋಕೆ ಇನ್ನೂ ತುಂಬಾ ಸಮಯ ಬೇಕಾಗತ್ತೆ. ಇವೇನು ಹೊಸದಲ್ಲ, ಇವೆಲ್ಲ ಹಳೆಯ ಇಂಡಿಯನ್ ಸೈನ್ಸ್ ಅಷ್ಟೇ, ಮತ್ತೇನಲ್ಲ. ಈಗೀಗ ನಿಧಾನವಾಗಿ ಅವರು ಅದನ್ನು ಅರ್ಥ ಮಾಡ್ಕೊಳ್ತಿದ್ದಾರೆ ಅಂತೆಲ್ಲ ಏನೇನೋ ಹೇಳ್ತಾರೆ. ನೀವು ಇಂಥದ್ದೇ ಇಲ್ಲ ಸಲ್ಲದ ಮಾತುಗಳನ್ನಾಡ್ತಾ ಇರಿ, ನಿಜವಾದ ವಿಜ್ಞಾನದ ಕಡೆ ನೋಡ್ಬೇಡಿ. ಮತ್ತು ನಾನು ನಿಮಗೆ ಹೇಳ್ತಿದ್ದೀನಿ, ಪ್ರಾಚೀನ ಭಾರತದ ವಿಜ್ಞಾನ ವಾಸ್ತವದಲ್ಲಿ ತುಂಬಾ ಆಳವಾಗಿತ್ತು. ಭಾರತೀಯ ಗಣಿತಜ್ಞರ ಸಾಧನೆಗಳನ್ನ ನೀವು ಓದಿದ್ರೆ ನಿಜವಾಗ್ಲೂ ಅಚ್ಚರಿಯಿಂದ ಬಾಯಿಗೆ ಬೆರಳಿಟ್ಕೋತೀರಿ. ನನಗೆ ಈ ವಿಚಾರದಲ್ಲಿ ತುಂಬಾ ದುಃಖವಾಗೋದೇನೆಂದ್ರೆ ನಿಮಗೆ ಪ್ರಾಚೀನ ಭಾರತೀಯ ಗಣಿತಜ್ಞರ ಬಗ್ಗೆ ಏನೂ ಗೊತ್ತಿಲ್ಲ. ನಿಮಗೆ ಗೊತ್ತಿಲ್ಲ ಅಂದ್ರೆ ಪ್ರಪಂಚಕ್ಕೂ ಅದು ಗೊತ್ತಾಗಿಲ್ಲ. ನಾನು 7ನೇ ತರಗತಿಯಲ್ಲಿರಬೇಕಾದ್ರೆ ನಮಗೆ ಫೈಬೋನಾಕಿ ಸೀರೀಸನ್ನ ಕಲಿಸಲಾಗ್ತಿತ್ತು.
ಆ ಸಮಯದಲ್ಲಿ ಬೇಸಿಕ್ ಲ್ಯಾಂಗ್ವೇಜ್ನಲ್ಲಿ beginners all purpose symbolic instruction code ಅಂದರೆ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಅತ್ಯಂತ ಬೇಸಿಕ್ ಕಂಪ್ಯೂಟರ್ ಲ್ಯಾಂಗ್ವೇಜ್ ಏನಿರುತ್ತೋ ಅದರ ಆರಂಭಿಕ ಪಾಠಗಳಲ್ಲಿ ನಮಗೆ ಪ್ರೋಗ್ರಾಂ ಬರೆಯೋದಕ್ಕೆ ಹೇಳಲಾಗ್ತಿತ್ತು. ಅದರಲ್ಲಿ ಜನರೇಟ್ the Fibonacci series ಅಂತ ಹೇಳಲಾಗ್ತಿತ್ತು. ಫೈಬೋನಾಕಿ ಎಂಬವರು ಒಬ್ಬ ಇಟಾಲಿಯನ್. ಆದರೆ ನಮಗೆ ಈ ಸೀರೀಸ್ ಅನ್ನು ಯಾರು ಕಂಡುಹಿಡಿದ್ರು ಅನ್ನೋದೇ ಗೊತ್ತಿರಲಿಲ್ಲ. ನಿಜವಾಗಿ ಈ ಫೈಬೋನಾಕಿ ಸೀರೀಸ್ ಅನ್ನು ಕಂಡುಹಿಡಿದದ್ದು ಒಬ್ಬ ಭಾರತೀಯ. ಮತ್ತು ಇದನ್ನ ನಾವು ಹೇಳ್ತಿಲ್ಲ, ಸ್ವತಃ ಫೈಬೋನಾಕಿಯವರೇ ಹೇಳಿದ್ದಾರೆ. ಆದ್ರೆ ನಮಗೆ ಆ ಭಾರತೀಯರ ಹೆಸರು ಗೊತ್ತಿಲ್ಲ. ಈ ಎಲ್ಲ ವಿಷಯಗಳು ಕಾಲಪ್ರವಾಹದಲ್ಲಿ ಕೊಚ್ಚಿ ಹೋಗ್ತಾ ಇರೋದು ನೋವಿನ ಸಂಗತಿ. ನಾವು ಅವುಗಳನ್ನು ಹುಡುಕಿ ಹೊರತೆಗೆದು ಅವರಿಗೆ ಯೋಗ್ಯವಾದ ಗೌರವ ನೀಡುವುದಕ್ಕೆ ಪ್ರಯತ್ನಿಸಬೇಕು. ಅದನ್ನೆಲ್ಲ ಬಿಟ್ಟು ಈಗ ಬರುತ್ತಲ್ವಾ ದೀಪಾವಳಿ ಹತ್ತಿರದಲ್ಲಿದೆ. ನಾವು ಹೇಳ್ತೀವಿ, ನೋಡಿ ನಾಸಾದ ಒಂದು ಸ್ಯಾಟಲೈಟ್ ಫೋಟೋ ತೆಗೆದಿದೆ, ನೋಡಿ ದೀಪಾವಳಿ ದಿನದಂದು ಹೇಗೆ ಇಡೀ ಭಾರತ ಹೊಳಿತಾ ಇದೆ ಅಂತ. ಅರೆ, ನಿನಗೇನಾದ್ರೂ ತಲೆ ಕೆಟ್ಟಿದೆಯಾ? ಸೈನ್ಸ್ನಲ್ಲಿ ಎಷ್ಟು ಮಾರ್ಕ್ಸ್ ಬಂದಿತ್ತಪ್ಪ ನಿನಗೆ 10ನೇ ತರಗತಿಯಲ್ಲಿ? ನೀನು ಫೇಲ್ ಆಗಿದ್ದೀಯಲ್ವಾ? ಇಂಥ ಮಾತುಗಳನ್ನ ಒಬ್ಬ ಮಹಾಮೂರ್ಖನೇ ಮಾತಾಡಬಲ್ಲ. ನೀವು ಹೇಳ್ತೀರಿ, ಈ ಚೈನೀಸ್ ಡೆಕೋರೇಟಿವ್ ಲೈಟ್ಗಳೇನಿರ್ತಾವಲ್ಲ, ನೀವು ಮನೆಗಳಲ್ಲಿ ಹಾಕೊಳ್ತೀರಲ್ಲ, ಅವು ನಾಸಾದ ಸ್ಯಾಟಲೈಟಿಗೆ ಅಲ್ಲಿ ದೂರದಿಂದ ಕಾಣಿಸತ್ತಾ? ಮತ್ತು ಭಾರತ ಝಗಮಗಿಸುತ್ತಿದೆಯಂತೆ, ಭಾರತದ ನಕ್ಷೆ ಝಗಮಗಿಸುತ್ತಿದೆಯಂತೆ. ತುಂಬಾ ನಡೀತಾ ಇದೆ ಇದೆಲ್ಲ. ಇದನ್ನ ಜನ ಒಬ್ಬರಿಂದ ಒಬ್ಬರಿಗೆ ಫಾರ್ವರ್ಡ್ ಮಾಡ್ತಾರೆ, ಓಹ್ ಎಂಥ ಹೆಮ್ಮೆಯ ಸಂಗತಿ ಅಂತ. ಮತ್ತೆ ಯಾವ್ದಾದ್ರೂ ಸಂಗತಿಯನ್ನ ಸಾಬೀತು ಮಾಡ್ಬೇಕಾಗಿ ಬಂದ್ರೆ ನೀವು ಆ ನಾಸಾವನ್ನ ಮಾತ್ರ ನಡುವೆ ತಂದೆ ತರ್ತೀರಿ. ಒಂದು ದಿನ ನಾಸಾ ನಿಮ್ಮ ಮೇಲೆ ಕೇಸ್ ಹಾಕ್ಲಿಲ್ಲಂದ್ರೆ ನೋಡಿ, ಆದರೆ ಯಾರ ಮೇಲೆ ಅಂತ ಅದು ಕೇಸ್ ಹಾಕತ್ತೆ. ಇಲ್ಲಿ ಪ್ರತಿ ಓಣಿಯಲ್ಲೂ ಇದೇ ನಡೀತಾ ಇದೆ. ನಿಮಗೆ ಏನನ್ನಾದ್ರೂ ಸಾಬೀತು ಮಾಡ್ಬೇಕಾದ್ರೆ ನಾಸಾ ಹೇಳಿದೆ ಅಂತ ಹೇಳ್ಬಿಡ್ತೀರಿ. ನಿಮ್ಮ ವಾಸ್ತವಿಕ ವಜ್ರದ ಬಗ್ಗೆ ನಿಮಗೇನೂ ತಿಳಿದಿಲ್ಲ. ಭೌತಶಾಸ್ತ್ರದ ಕ್ಷೇತ್ರದಲ್ಲಿ ಭಾರತ ಎಷ್ಟೊಂದು ಮುಂಚೂಣಿಯಲ್ಲಿತ್ತು ಅನ್ನೋದು ನಿಮಗೆ ಗೊತ್ತಾ? ಮತ್ತು ನಾನು ಈ ಮಾತನ್ನ ಕಲ್ಪನೆಯ ಆಧಾರದ ಮೇಲೆ ಹೇಳ್ತಾ ಇಲ್ಲ. ನಾನು ಹೇಳ್ತಿರೋದು ಕಪೋಲಕಲ್ಪಿತವಾದ ಕಟ್ಟುಕಥೆಯಲ್ಲ. ದಾಖಲೆಗಳಿವೆ, ಗ್ರಂಥಗಳಿವೆ. ನಾನು ಪರಂಪರೆಯ ದೃಷ್ಟಿಯಿಂದ ಮಾತಾಡ್ತಾ ಇಲ್ಲ. In such and such tradition it is said that ಇಂಥ ಭಾಷೆಯಲ್ಲಿ ನಾನು ಮಾತಾಡ್ತಾ ಇಲ್ಲ. ಪುಸ್ತಕಗಳು ಲಭ್ಯ ಇವೆ, ಅವುಗಳನ್ನ ಓದಿ. ಮತ್ತು ಆ ಪುಸ್ತಕಗಳನ್ನ ಎಲ್ಲೋ ಅಡಗಿಸಿ ಇಟ್ಟಿಲ್ಲ. ಇಂತಿಂಥ ವಿಶೇಷ ಗುರುಜಿಯವರ ಗೌಪ್ಯವಾದ ನೆಲಮಾಳಿಗೆಯಲ್ಲಿ ಮಾತ್ರ ಸಿಗುತ್ತೆ ಅಂತ ಹೇಳೋಕೆ. ಲೈಬ್ರರಿಗಳಲ್ಲೇ ಇವೆ ಪುಸ್ತಕಗಳು. ನಿಶ್ಚಿತವಾಗಿಯೂ ಭಾರತೀಯ ವಿಜ್ಞಾನ ತುಂಬಾ ಉತ್ತುಂಗದ ಸ್ಥಿತಿಯಲ್ಲಿತ್ತು. ಆದರೆ ಆ ವಿಜ್ಞಾನ ಖಂಡಿತವಾಗಿಯೂ ನೀವು ಹಬ್ಬಿಸುತ್ತಿರೋ ಈ ಸಂಪೂರ್ಣ ಅವೈಜ್ಞಾನಿಕವಾದ ವದಂತಿಗಳಂತೆ ಅಲ್ಲ.
ನಾನು ಈ ವಿಚಾರದಲ್ಲಿ ನಿಮಗೆ ಏನಂತ ಅರ್ಥ ಮಾಡಿಸಲಿ, ಹೇಗೆ ವಿವರಿಸಲಿ? ಪೀರಿಯಡ್ಸ್ನಲ್ಲಿ ಮಹಿಳೆಯರು ಅಶುದ್ಧರಾಗುತ್ತಾರೆ ಅಂದ್ರೆ ನಾನು ಏನ್ ಹೇಳೋದು? ಈ ವಿಷಯದಲ್ಲಿ ನನ್ನ ಬಳಿ ಹೇಳೋಕೆ ಹೆಚ್ಚೇನೂ ಇಲ್ಲ. ಈ ಮಾತಿನಲ್ಲಿ 1%ವೂ ನಿಜಾಂಶವಿಲ್ಲ. ಹೌದು, ಇಷ್ಟೇ. ಏನಂದ್ರೆ, ನೀವು ಎಲ್ಲೋ ಹೋಗ್ತಿದ್ದೀರಾ ಅಂದ್ರೆ ಮತ್ತು ಆ ಜಾಗ ನಿಮಗೆ ಮಹತ್ವದ್ದು ಅಂತ ಅನಿಸಿದ್ರೆ ಕನಿಷ್ಠ ಶರೀರದ ಸ್ವಚ್ಛತೆಯನ್ನಾದ್ರೂ ನೋಡ್ಕೊಳ್ತಿರಲ್ವಾ? ಅದು ಕೇಂದ್ರೀಯ ವಿಷಯ ಅಲ್ಲ, ಆದ್ರೂ ಮಾಡ್ತೀರಿ, ಅಷ್ಟು ಮಾತ್ರ ಮಾಡ್ತಾ ಇರಿ. ಅದಕ್ಕೊಂದು ಹೈಜಿನಿಕ್ ವ್ಯಾಲ್ಯೂ ಇರಬಹುದಷ್ಟೇ, ಆದರೆ ಯಾವುದೇ ಸ್ಪಿರಿಚುವಲ್ ವ್ಯಾಲ್ಯೂ ಅದಕ್ಕಿಲ್ಲ. ಮತ್ತು ಆ ಹೈಜಿನ್ ಬಗ್ಗೆ ಇರೋ ವ್ಯಾಲ್ಯೂ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಇರತ್ತೆ, ಅಥವಾ ಆಫೀಸ್ಗೆ ಮೀಟಿಂಗ್ಗೆ ಹೋಗ್ಬೇಕಾದ್ರೂ ಇರತ್ತೆ, ಅಥವಾ ಬೇರೆಲ್ಲಿಗೋ ಹೋಗ್ಬೇಕಾದ್ರೂ ಇರತ್ತೆ, ಎಲ್ಲ ಕಡೆಗೂ ಅನ್ವಯವಾಗತ್ತೆ. ನೀವು ಯಾರನ್ನಾದರೂ ಭೇಟಿಯಾಗೋಕೆ ಹೋಗ್ತಿದ್ದೀರಾ ಅಂದ್ರೆ ನಿಮ್ಮ ಚಪ್ಪಲಿಗೆ ಕೆಸರು ಮೆತ್ತಿದ್ದರೆ ನೀವು ಅವುಗಳನ್ನ ಹೊರಗಡೆ ಡೋರ್ಮ್ಯಾಟ್ ಮೇಲೆ ಬೀಳ್ತೀರಲ್ವಾ? ನಿಮ್ಮದೇ ಮನೆಗೆ ಬಂದಾಗಲೂ ಕೂಡ ಚಪ್ಪಲಿ ಹಾಕಿಕೊಂಡು ನೇರವಾಗಿ ಅಡುಗೆ ಮನೆಗೆ ಹೋಗಲ್ಲ ತಾನೆ? ಇದು ತುಂಬಾ ಸರಳವಾದ ಸ್ವಚ್ಛತೆಯ ವಿಷಯ. ಇದರಲ್ಲಿ ಯಾವುದೇ ಆಧ್ಯಾತ್ಮಿಕ ದೃಷ್ಟಿಕೋನ ಖಂಡಿತ ಇಲ್ಲ. ಸ್ವಚ್ಛವಾಗಿರಿ, ಒಳ್ಳೆಯ ರೀತಿಯಲ್ಲಿ ಇರಿ. ಆತ್ಮವು ನಿಮ್ಮ ದೇಹದ ಯಾವುದೇ ಪ್ರಕ್ರಿಯೆ ಜೊತೆ ಸಂಬಂಧ ಹೊಂದಿಲ್ಲ. ಇದು ನೀವು ಕೇಳಿ ಪಡ್ಕೊಂಡಿರುವಂತಹ ಕ್ರಿಯೆ ಅಲ್ಲ, ನೀವಾಗಿಯೇ ಶುರು ಮಾಡಿದ್ದಲ್ಲ. ಅದರ ಮೇಲೆ ನಿಮ್ಮ ಯಾವುದೇ ನಿಯಂತ್ರಣವೂ ಇಲ್ಲ. ಅದರಲ್ಲಿ ನಿಮ್ಮ ಚೈತನ್ಯದ ಯಾವುದೇ ಪಾತ್ರವೂ ಇಲ್ಲ, ಯಾವುದೇ ಹಕ್ಕೂ ಇಲ್ಲ. ಹೇಗೆ ಹೊಟ್ಟೆಯಲ್ಲಿ ಆಹಾರ ಜೀರ್ಣವಾಗತ್ತೋ ಅದೇ ರೀತಿ ಇದು ಕೂಡ ಸಹಜವಾದ ಪ್ರಾಕೃತಿಕ ವಿಷಯ. ಇದು ಹೇಗಾಗತ್ತಂದ್ರೆ, ನಿಮಗೆ ಸರಿಯಾಗಿ ಆಹಾರ ಜೀರ್ಣವಾಗ್ಲಿಲ್ಲ ಅಂದ್ರೆ ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ಹೇಳಿದ ಹಾಗೆ ಆಗತ್ತೆ. ಇದು ಪ್ರಕೃತಿಯ ವಿಷಯ ಅಲ್ವಾ? ನನಗೇನು ಗೊತ್ತು ಜೀರ್ಣವಾಗಿದೆಯೋ ಇಲ್ಲವೋ ಅಂತ?